ಅವರು ಸಂಘ ವಿರೋಧಿ ಚಟುವಟಿಕೆ ಅಂತೇಳಿ ಹೇಳ್ತಾರೆ. ನಮ್ಮ ಸಂಘ ವಿರೋಧಿ ಚಟುವಟಿಕೆ ಅಂತೇಳಿ ನಮ್ಮ NPS ಅಧ್ಯಕ್ಷರಾದ ಶಾಂತಾರಾಮ್ ಮತ್ತೆ ಅನೇಕ ಜನರನ್ನ, ನಿಂಗೇಗೌಡರನ್ನ ಆ ತರ ಏನ್ ಚುನಾವಣೆಗೆ ನಿಲ್ತಾರೆ ಅವ್ರನ್ನೆಲ್ಲ ಕೂಡ ಸಂಘ ವಿರೋಧಿ ಚಟುವಟಿಕೆ ನೆಪ ಹೇಳಿ ಕೈ ಬಿಟ್ರು. ಆದ್ರೆ ಈ ಬಾರಿ ನಮ್ಮ ಬೆಂಗಳೂರಿನಲ್ಲಿ ರಾಜ್ಯ ಪರಿಷತ್ ಸದಸ್ಯರಿಗೆ ಅವ್ರೀಗ ಅಧ್ಯಕ್ಷರು ಅಂದ್ರೆ 7 ಲಕ್ಷ ನೌಕರರು ಇರ್ತಾನೆ. ಅವ್ರು ಅದನ್ನ ಮರೆತು ಯಾರೋ ಅವ್ರ ಪರವಾಗಿ ಇಂಥವ್ರ ಪರವಾಗಿ ಹೋರಾಟ ಮಾಡಿ ಅವ್ರ ಪರವಾಗಿ ಮತಯಾಚನೆ ಮಾಡಿ ಇನ್ನೊಬ್ಬರನ್ನ ಸೋಲ್ಸಿ ಅಂತ ಹೇಳುವಂಥದ್ದು ಇದು ಸಂಘ ವಿರೋಧಿ ಚಟುವಟಿಕೆ ಅಲ್ವಾ? ನಾವೆಲ್ಲರೂ ಕೂಡ ಒಬ್ಬರೇ ಅಧ್ಯಕ್ಷರು ಅಂತ ಅನ್ಕೊಂಡಿದೀವಿ. ನಮ್ಗೆ ಯಾರು ಇಬ್ರು ಸರ್ಕಾರಿ ನೌಕರ ಸಂಘ ಎರಡಿದೆ ಮೂರಿದೆ ಅಂತ ಹೇಳಿ ನಾವ್ ಯಾರು ಅನ್ಕೊಂಡಿಲ್ಲ. ಅವರು ಈ ಹಿಂದೆ ಇದ್ದಂತ ಅಧ್ಯಕ್ಷರುಗಳು ಯಾವತ್ತೂ ಕೂಡ ಯಾರ ಪರವಾಗಿ ಬಂದು ಮತಯಾಚನೆ ಮಾಡಿದ್ದೇ ಇಲ್ಲ. ಇವ್ರು ಈ ಬಾರಿ ಅವ್ರ ಪರವಾಗಿದ್ದಂತವ್ರ ಪರವಾಗಿ ಬಂದು ಮತಯಾಚನೆ ಮಾಡಿ ಅವ್ರು ಏನೇನ್ ಮಾಡ್ಬೇಕೋ, ಅವ್ರ ವಿರುದ್ಧವಾಗಿರೋರ್ಗೆ ಏನೇನ್ ತೊಂದರೆ ಕೊಡ್ಬೇಕೋ ಅವನ್ನೆಲ್ಲವನ್ನು ಕೂಡ ಬೆಂಗಳೂರಲ್ಲಿ ಮಾಡಿದ್ರು.